Snow Music Studio.
Lok Sabha ಕ್ಷೇತ್ರದ ಬಂಗಾರಪೇಟೆ, KSGF, Malur, Srinivaspur, Mulbagal, Chintamani, Sidlaghatta ಕ್ಷೇತ್ರದ ಸಮಸ್ತ ಛಲವಾದಿ ಸಮಾಜದ ಬಲಗೈ ಬಂಧುಗಳಿಗೆ ನಿಮ್ಮ ಬಂಗಾರಪೇಟೆ ಎಸ್.ಎನ್. ನಾರಾಯಣ ಮಾಡುವ ನಮಸ್ಕಾರ. ಬಂಧುಗಳೇ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಾವು ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ತೀರ್ಮಾನಗಳನ್ನು ಚರ್ಚೆ ಮಾಡಲು ದಲಿತ ಸಮುದಾಯದ ಮುಖಂಡರು ಬಂಗಾರಪೇಟೆಯ SN ರೆಸಾರ್ಟ್ನಲ್ಲಿ ಬಲಗೈ ಸಮುದಾಯದ ಮುಖಂಡರ, ಚುನಾಯಿತ ಪ್ರತಿನಿಧಿಗಳ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸದಸ್ಯರು, ಮುಂಚೂಣಿಗಳ ಅಧ್ಯಕ್ಷರು, ನಾನಾ ದಲಿತ ಸಂಘಗಳ ಸಮೂಹಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಸಮುದಾಯದ ಎಲ್ಲ ಸಂಘ ಸಂಸ್ಥೆ ಮುಖಂಡರುಗಳು, ಗ್ರಾಮದಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳು, ತಾವೆಲ್ಲ ಕೂಡ ದಯಮಾಡಿ ದಲಿತ ಸಂಘರ್ಷ ಸಮಿತಿ ಕರೆದಿರ್ತಕ್ಕಂಥ ಈ ಸಭೆಗೆ ತಾವೆಲ್ಲ ಕೂಡ ದಯಮಾಡಿ ಆಗಮಿಸಬೇಕು. ದಿನಾಂಕ 19/4/2024ನೇ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಬಂಗಾರಪೇಟೆಯ SN ರೆಸಾರ್ಟ್ನಲ್ಲಿ ಬಲಗೈ ಸಮುದಾಯದ ಮುಖಂಡರ ಸಭೆಯನ್ನು ಕರೆದಿದ್ದು, ಆ ಸಭೆಗೆ ತಾವೆಲ್ಲ ಕೂಡ ಹಾಜರಾಗಿ ತಮ್ಮ ಅಮೂಲ್ಯವಾದ ಸಲಹೆ ಸೂಚನೆಗಳನ್ನು ನೀಡಬೇಕು ಅಂತೇಳಿ ನಾನು ಕೂಡ ದಲಿತ ಸಂಘಗಳ ಪರವಾಗಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.